ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ 657ನೇ ಪದ್ಯ. ಸಿರಿ ಮಾತ್ರಕ್ಕೇನಲ್ಲ, ಪೆನ್ ಮಾತ್ರಕ್ಕೇನಲ್ಲ, ಕರುಬಿಜನ ಕೆಸರು ದಾರಿಯಲ್ಲಿ ಸಾಗುವುದು, ಬಿರುದು ಗಳಿಸಲು ಎಸೆಪ, ಹೆಸರ ಪಸರಿಸಲೆಸೆಪ, ದುರಿತಗಳಿಗೆಣೆಯುಂಟೆ ಮಂಕುತಿಮ್ಮ. ಇಲ್ಲಿ DVG ಅವರು ಯಾವ ತರಹ ಮನುಷ್ಯ ಒಂದು ಹೆಣ್ಣು ಹೊನ್ನಿಗೋಸ್ಕರ ಕೆಟ್ಟ ಹಾದಿಯನ್ನು ಹಿಡಿತಾನೆ, ಅದೇ ಥರ ಬೇರೆ ಎರಡು ಇಲ್ಲಿ ಹೇಳ್ತಾರೆ. ಬರೀ ಹೆಣ್ಣು ಹೊನ್ನುಗಳಲ್ಲ, ಅದಲ್ಲದೆ ಇನ್ನೂ ಎರಡು ದಾರಿಗಳಿಗೋಸ್ಕರ ಒಂದು ಪಾಪ ಕಾರ್ಯಗಳನ್ನು ಮಾಡ್ತಾನೆ. ಅದಕ್ಕಿಂತ ಹೆಚ್ಚಿಗೆ ಪಾಪ ಇನ್ಯಾವುದೂ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಯಾವುದಂತೆ ಅದು ಇಲ್ಲಿ ಕೇಳೋಣ ನಡೀರಿ. ಸಿರಿ ಮಾತ್ರಕ್ಕೇನಲ್ಲ, ಪೆನ್ ಮಾತ್ರಕ್ಕೇನಲ್ಲ ಅಂದರೆ ಬರೀ ಸಿರಿತನಕ್ಕೋಸ್ಕರ ಅಥವಾ ಹೆಣ್ಣಿಗೋಸ್ಕರ ಅಷ್ಟೇ ಅಲ್ಲ, ಮನುಷ್ಯ ಕರುಬಿಜನ ಕೆಸರು ದಾರಿಯಲ್ಲಿ ಸಾಗುವುದು, ಅದಕ್ಕೋಸ್ಕರ ಕೆಟ್ಟ ದಾರಿಯಲ್ಲಿ ಸಾಗೋದು ಮನುಷ್ಯ. ಅದೆರಡು they are there. ಅದು ಅಲ್ಲದೇನು ಬೇರೇನೂ ಹೇಳ್ತಾರೆ, ಹೌದಲ್ವಾ? ಇವಾಗ ರಾಮಾಯಣ, ಮಹಾಭಾರತ ಯಾವುದೇ ಒಂದು ಕಾವ್ಯ ತಗೊಂಡ್ರೆ ನಾವು ಅಲ್ಲಿ ಕತೆಗಳು ಐದರ್ it is ಸಿರಿತನಕ್ಕೋಸ್ಕರ ಅಥವಾ ಹೆಣ್ಣಿಗೋಸ್ಕರ ಕದನಗಳು, ಜಗಳಗಳು ಆಗಿದೆ ತಾನೆ. ಹಾಗಾಗಿ ಅದೆರಡೂ ಇದ್ದೇ ಇದೆ. ಅದಲ್ಲದೆ ಇಲ್ಲಿ ಹೇಳ್ತಾರೆ ಬಿರುದ ಗಳಿಸಲು ಎಸೆಪ ಅಂದರೆ ಒಂದು ಬಿರುದು ತಗೊಂಡ್ಬಿಡ್ಬೇಕು ತಾನು, ಓ ತುಂಬ ಒಳ್ಳೆ ಮನುಷ್ಯರು ಅಥವಾ ತುಂಬ ಕೆಲಸ ಮಾಡಿದ್ದಾರೆ, ಓ ತುಂಬ ಇವರು ಸಮಾಜ ಸೇವೆ ಮಾಡಿದ್ದಾರೆ ಅಂತ ಅವ್ರಿಗೆ ಒಂದು ಹೆಸರು ತಗೊಳ್ಳಿಕ್ಕೋಸ್ಕರ, ಅಥವಾ ಹೆಸರ ಪಸರಿಸಲೆಸೆಪ ಅಂದರೆ ತಮ್ಮ ಹೆಸರು ಚೆನ್ನಾಗಿ ಆಗಿಬಿಡಬೇಕು, ಕೆಲಸ ಬೇರೆಯವ್ರ ಮಾತ್ರ ಮಾಡಿಬಿಟ್ಟು ಹೆಸರು ತಮ್ಮದು ತಗೊಳ್ಳೋದು, ಅದು ಒಂದು ಮನುಷ್ಯನ ಒಂದು ಸ್ವಭಾವ ಇರುತ್ತೆ. ಅದು ದುರಿತಗಳಿಗೆ ಎಣೆಯುಂಟೆ. ಆ ಥರ ಅವನು ಮಾಡೋ ಒಂದು ಕೆಟ್ಟ ಪಾಪ ಕಾರ್ಯಗಳಿಗೆ ಎಲ್ಲಾದರೂ ಎಣೆಯುಂಟ ಅಂದರೆ ಅದಕ್ಕಿಂತ ಇನ್ನೊಂದು ಪಾಪ ಕಾರ್ಯ ಇರಲಿಕ್ಕೆ ಸಾಧ್ಯವಿಲ್ಲ ಅಂತ ಇಲ್ಲಿ DVG ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಅಂದರೆ ಮನುಷ್ಯನಿಗೆ ಯಾವ ತರಹ ಒಂದು ಹೊಟ್ಟೆ ಕಿಚ್ಚು, ಮತ್ಸರ ಅಥವಾ ತಾನೇ ಮುಂದೆ ಬರಬೇಕು, ಬೇರೆಯವರೆಲ್ಲ ಚೆನ್ನಾಗಿರಬಾರ್ದು ಅನ್ನೋ ಒಂದು ಭಾವನೆಗಳು, ಇದೆಲ್ಲ ಅಸುರಿ ಪ್ರವೃತ್ತಿ ಜಾಸ್ತಿ ಇರೋ ಮನುಷ್ಯನಲ್ಲಿ ಇರತ್ತೆ. ಸೊ ಅದಕ್ಕೆ ನಾವು ಹೇಳೋದು ದೈವ ಗುಣಗಳನ್ನು ನಾವು ವೃದ್ಧಿ ಮಾಡ್ಕೊಳ್ತಾ ಹೋಗಬೇಕು. ಅದು ಹಾಗೆ ಆಗೋದಿಲ್ಲ. ಅದನ್ನು every time we have to check our self, ಒಂದು ಕಾಂಟೆಂಪ್ಲೇಟ್, ಇಂಟ್ರಾಸ್ಪೆಕ್ಷನ್ ಮಾಡ್ಕೊಳ್ತಾನೇ ಇರಬೇಕಾಗತ್ತೆ ಮನುಷ್ಯ. ಯಾವಾಗ ಅವನು ಆ ಥರ ಒಂದು, ಯಾಕಂದರೆ ಎಲ್ಲರಲ್ಲೂ ದೈವ ಗುಣಗಳಿದೆ, ಅಸುರಿ ಗುಣಗಳಿದೆ. ಆದರೆ ನಾವು ಯಾವ ಗುಣವನ್ನು ನಾವು ವೃದ್ಧಿ ಮಾಡ್ಕೊಳ್ತೀವೋ ಅದು ನಮ್ಮ ಕೈಯಲ್ಲಿದೆ. ಯಾಕಂದರೆ ನಾವು ಎಚ್ಚರವಾಗಿ ಕೊಡ್ಬೋದು, ನಮ್ಮದು ವಿವೇಕ ಇದೆ ಮನುಷ್ಯನಿಗೆ, ಬುದ್ಧಿ ಅನ್ನನ್ನು ನಮ್ಮ ಮನಸ್ಸನ್ನು ನಾವು, ಓ ಇದು ನೀನು ಮಾಡ್ತಾ ಇರೋದು ತಪ್ಪು, ನೀನು ಮಾಡಕೂಡ್ದು ಅಂತ ಅಲ್ಲೇ ಅವನಿಗೆ ಒಂದು ಕಡಿವಾಣ ನಾವೇ ಹಾಕಬೇಕಾಗತ್ತೆ. ಅದನ್ನು ಇಲ್ಲ ಅಂತಂದರೆ ಮನಸ್ಸು ಹಾದ ಕಡೆ ಎಲ್ಲ ಹಾಯಕ್ಕೆ ಬಿಡ್ತಾ ಇದ್ದರೆ ಅದಕ್ಕೆ ಒಂದು ಲಿಮಿಟೇ ಇರೋದಿಲ್ಲ. ಅದು ಬರೀ ಎಲ್ಲರನ್ನೂ ನಾಶ ಮಾಡೋಕ್ಕೆ ಅಥವಾ ಕೆಟ್ಟ ವಿಚಾರಗಳನ್ನೇ ಮಾಡ್ತಾ ಇರುತ್ತೆ. ಆದರೆ ಆ ಒಳ್ಳೆಯ ವಿಚಾರಗಳನ್ನು ನಾವು ಅದನ್ನು ಫೀಡ್ ಮಾಡ್ತಾ ಇರಬೇಕು ನಮ್ಮ ಮೈಂಡಿಗೆ ನಾವು. ಆಗಲೇ ಅದು ಒಳ್ಳೆಯ ದಾರಿಯಲ್ಲಿ ಹೋಗಲಿಕ್ಕೆ ಸಾಧ್ಯ. ಸೊ ಇಲ್ಲಿ DVGಯವರ ಪ್ರಕಾರ ಹೆಣ್ಣು, ಹೊನ್ನು, ಹೆಸರು, ಬಿರುದುಗಳಿಗೆ ಮನುಷ್ಯ ಒಂದು ಕೆಟ್ಟ ದಾರಿಯನ್ನು ಹಿಡಿಯುತ್ತಾನೆ. ಅದು ಬಹಳ ಪಾಪ ಕಾರ್ಯ. ಆ ಥರ ಮಾಡೋದು ಸರಿಯಲ್ಲ. ಅದಕ್ಕಿಂತ ಬೇರೆ ದುರಿತಕ್ಕೆ ಎಣೆಯುಂಟೆ ಅಂತ ಕೇಳ್ತಾರೆ. ಸೊ ಅದನ್ನು ಅರಿತುಕೊಂಡಾಗ ಮಾತ್ರ ಮನುಷ್ಯ ಒಂದು ನೆಮ್ಮದಿಯನ್ನು ಕಾಣಲಿಕ್ಕೆ ಸಾಧ್ಯ. ನಾವೆಲ್ಲ ಮಾಡೋದು ಏನಕ್ಕೋಸ್ಕರ? ನಾವೇನೇ ಒಂದು ಕೆಲಸ ಮಾಡಿದ್ರು ಅದರಲ್ಲಿ ನಮಗೆ ಸುಖ, ಶಾಂತಿ, ನೆಮ್ಮದಿ ಅಲ್ವಾ? ಯಾರು ಓ ನಾನು ದುಃಖವಾಗಿದ್ದೆಲ್ಲ ಮಾಡ್ತಿದ್ದೀನಿ ಅಂತ ಹೇಳಲ್ಲ, ಅಥವಾ ಅಯ್ಯೋ ನನಗೆ ಆ ಶಾಂತಿ ಬೇಕು ಅದಕ್ಕೆ ಮಾಡ್ತಾಯಿದ್ದೀನಿ ಅಂತ ಯಾರಾದರೂ ಹೇಳೋದು ನಾವು ಕೇಳಿದ್ದೀವಾ? ಇಲ್ಲ. ಆದರೆ ನಾವು ಯಾವಾಗ ಏನನ್ನು ಬಯಸ್ತೀವೋ ಆ ಬಯಸಿದ್ದನ್ನು ಸಾಧಿಸ್ಕೊಳ್ಳಿಕ್ಕೆ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಬೇಕಾಗತ್ತೆ. ಅದು ಒಂದು ಎಲ್ಲರನ್ನೂ ಒಳ್ಳೆಯ ಭಾವದಿಂದ ನೋಡೋದು, ಯಾರಿಗೂ ಕೆಟ್ಟದನ್ನು ಬಯಸದೇ ಇರೋದು, ಹಾಗೂ ತಮ್ಮದಲ್ಲದೆ ಇರೋದನ್ನು ಬಯಸದೇ ಇರೋದು, ಮತ್ತು ಜನಗಳ ಜೊತೆ ಒಂದು ಪ್ರೀತಿ, ವಿಶ್ವಾಸ, ಒಂದು ಕರುಣೆಯಿಂದ ಇರೋದು, ಇದೆಲ್ಲ ಒಂದು ನಮ್ಮಲ್ಲಿ ನಾವು ಬೆಳೆಸಿಕೊಂಡಾಗ ನಮಗೆ ಒಂದು ಸುಖ, ಶಾಂತಿ, ನೆಮ್ಮದಿಯ ಕಡೆ ಹೋಗಲಿಕ್ಕೆ ಸಾಧ್ಯ ಅನ್ನೋ ವಿಚಾರವನ್ನು DVGಯವರು ನಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.